ವೇಸ್ಟ್ ಇದೆಯಪ್ಪ, ಈಗ ಸದ್ಯ ಏನೂ ಮಾಡ್ತಾ ಇಲ್ಲ ಅಂದರೆ hebbevu ಮಾಡೋದು ಉತ್ತಮ. ಕುರಿ ಮರಿಗಳಿಗೆ, ಹಸುಗಳಿಗೆ ಉತ್ತಮವಾದ ಮೇವು. ಈಗ ಇದರಿಂದ ಅಂತೂ ಬಂದಾಗ ನಾ ಹೇಳಬಲ್ಲೆ.
ಹಾಂ.
ಈಗ ನಾನೇನೊಂದು 23 ಗಿಡ ಕೊಟ್ಟೆ, ಒಂದು ಗಿಡಕ್ಕೆ 2,000 ರೂಪಾಯಿವರೆಗೂ ಆದಾಯ ತೊಗೊಂಡಿದ್ದೆ.
ಹ್ಞೂ.
ಸೆಪ್ಟೆಂಬರ್ಗೆ ಈ ಹೋದ ತಿಂಗಳಿಗೆ ಇದು 2 ವರ್ಷದ ಸಸಿಗಳು, ತುಂಬ ಚಿಕ್ಕ ಸಸಿಗಳು, ಅಂದರೆ ಕರಿಬೇವಿಗಿಂತ ಚಿಕ್ಕ ಸಸಿಗಳು ತೊಗೊಂಬಂದು ನಾಟಿ ಮಾಡಿದ್ವಿ.
ಹ್ಞೂ ಹ್ಞೂ.
ತುಂಬ ಚೆನ್ನಾಗಿ ಬೆಳವಣಿಗೆ ಬಂತು hebbevu. ಈಗ ಸದ್ಯ ಇಲ್ಲಪ್ಪ, ವೇಸ್ಟ್ ಲ್ಯಾಂಡ್ ಇದೆ, ನನಗೊಂದಿಷ್ಟು ಆದಾಯ ಬೇಕು, ಅದರ ಒಂದಿಷ್ಟು ನೀರಿದೆ, ಮಾಯ್ಶ್ಚರ್ ಇರುತ್ತೆ, ನೀರನ್ನು ಅನುಕೂಲ ಮಾಡ್ಕೊಡೋದು, ಡ್ರಿಪ್ ಮಾಡ್ಬೋದು ಅಂದರೆ hebbevu ಹೋಗೋದು ಉತ್ತಮ ನನ್ನ ಅಭಿಪ್ರಾಯ.
ಹ್ಞೂ. Hebbevu sir.
Hebbevu ಮಾಡೋದು ಉತ್ತಮ ನನ್ನ ಅಭಿಪ್ರಾಯ. ಇದು 2 ವರ್ಷದ ಸಸಿ.
2 ವರ್ಷದ ಸಸಿ ಇದು ಸರ್ ಇದೆಲ್ಲ.
ಇನ್ನೂ 1 ವರ್ಷಕ್ಕೆ ಇಲ್ಲಿ ಈ ಥರ ಸಸಿಗಳಿದ್ವು ಅನ್ನೋ ಅನುಮಾನ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಇತ್ತ ನಾನು ನೋಡೇ ಇಲ್ಲ. ಹೋದ ಸರಿ ಬಂದವ್ರು ಈ ವರ್ಷ ಬಂದರೆ ಇಷ್ಟು ದೊಡ್ಡ ಸಸಿಗಳು ಯಾವಾಗ ತಂದು ಹಾಕಿದಿರಿ ನೀವು ಅಂತ ಕೇಳ್ತಾರೆ. ಅಂದರೆ ಅಷ್ಟು ಚೆನ್ನಾಗಿ, ಅಷ್ಟು ಅಗ್ರೆಸಿವ್ ಆಗಿ ಬೆಳೆದ್ಬಿಟ್ಟು, ಅದನ್ನು ನಾ ಮಾಡಿದ್ದಂತ ಹೇಳ್ತಾ ಇಲ್ಲ, ಬಟ್ ಇದ್ರದ್ದು ಕ್ವಾಲಿಟಿ ಹೇಳ್ತಾ ಇದ್ದೀನಿ.
ನ್ಯಾಚುರಲ್ ಆಗಿ ಹಂಗೆ ಬರುತ್ತೆ ಸರ್ ಅದು.
ಅಷ್ಟು ಅಗ್ರೆಸಿವ್ ಆಗಿ ಬೆಳೆದ್ಬಿಡುತ್ತೆ ಇದು.
ಹಾಂ ಹಾಂ ಹಾಂ. ಇದಕ್ಕೆ ನೀರಾವರಿ ಯಾವ ಥರ ಮಾಡ್ಕೋಬೇಕು ಸರ್ ನಾವು?
ಈಗ ಇದಕ್ಕಂತೂ ಡ್ರಿಪ್ ಎಳೆದಿದ್ದೀನಿ ನೋಡಿ, ಡ್ರಿಪ್ ಮೂಲಕ ಕೊಟ್ಟಿರ್ತೀನಿ.
ಹನಿ. ಹಾಂ. ಹ್ಞೂ ಹ್ಞೂ
ಇಲ್ಲ ಇಲ್ಲಿ ವೇಕೆಂಟ್ ಲ್ಯಾಂಡ್ ಏನಿದೆಯಲ್ಲ ಇಲ್ಲಿ ನಾನು ಮೇವು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಹೇಳ್ತಾ ಇದ್ದೆನಲ್ಲ, ಕೊರಲೆ ಮತ್ತು ಹುರುಳಿ ಮಿಕ್ಸ್ ಮಾಡಿ ಹುಗ್ಬಿಟ್ಟು ಹೊಲ ತುಂಬ ಇದಕ್ಕೆ ಟಿಲ್ಲರ್ ಮಾಡಿಸ್ತೀನಿ.
ಹ್ಞೂ ಹ್ಞೂ. ಇದರಲ್ಲಿ ಸರ್. ಹ್ಞೂ ಹ್ಞೂ ಹ್ಞೂ
ಟಿಲ್ಲರ್ ಮಾಡಿಸಿ ಸ್ಪ್ರಿಂಕ್ಲರ್ ನೀರು ಅಥವಾ ಡ್ರಿಪ್ ನೀರು ಕೊಡ್ತೀನಿ. ಇದಕ್ಕೆ ಕೊಟ್ಟು ಆ ಬೆಳೆಗಳು ಒಂದು ಹಂತಕ್ಕೆ ಬಂದಮೇಲೆ ನಾನು ಟಗರು ಆಕಳು ತೊಗೊಂಬಂದು ಇಲ್ಲಿ ಮೇಯಿಸ್ತೀನಿ.
ಹ್ಞೂ ಹ್ಞೂ. ಈ hebbevu ಕೃಷಿ ಮಾಡೋದ್ರೆ ನನಗೇನು ಲಾಭ ಸರ್? ಯಾವ ಥರ ಮಾಡ್ಕೋಬೋದು ನಾನು ಇದು?
ಲ್ಯಾಂಡ್ ಇತ್ತು, ನೀರಿತ್ತು ಅಂದರೆ ವೇಸ್ಟ್ ಇದೆಯಪ್ಪ, ಈಗ ಸದ್ಯ ಏನೂ ಮಾಡ್ತಾ ಇಲ್ಲ ಅಂದರೆ hebbevu ಮಾಡೋದು ಉತ್ತಮ ನನ್ನ ಅಭಿಪ್ರಾಯ.
ಹಾಂ ಹಾಂ ಹಾಂ.
ಈಗಿನ ರೇಟಿಗೆ ಹೋದರೆ 8,000ದವರೆಗೂ ಹೇಳ್ತಾರೆ, ಬೇಡ 5,000 ಅಂತ ಲೆಕ್ಕ ಹಿಡಿದ್ರು ಕೂಡ ಒಂದು ಗಿಡ 5-6 ವರ್ಷಕ್ಕೆ ಭೂಮಿ ಫಲವತ್ತತೆ ಆಧಾರದ ಮೇಲೆ ಒಂದು ಗಿಡ 6 ವರ್ಷಕ್ಕೆ ಮಿನಿಮಮ್ 2,000 ರೂಪಾಯಿ ಆದರೂ ಕೊಡುತ್ತೆ.
ಹ್ಞೂ ಹ್ಞೂ
ಓಕೆ, ಯಾವ ಅಂತರದಲ್ಲಿ ಕೂಡಿಸ್ತೀವಿ, ಎಷ್ಟು ಅಂತರದಲ್ಲಿ ಕೂಡಿಸ್ತೀವಿ ಅನ್ನೋದ್ರ ಮೇಲೆ 400 ಸಸಿ ಕೊಡ್ಬೋದು, 200 ಸಸಿ ಕೊಡ್ಬೋದು, 300 ಸಸಿ ಕೊಡ್ಬೋದು. ಸೊ ನೀರು ಮತ್ತು ಡಿಸ್ಟೆನ್ಸ್ ಅದರ ಬೇಸಿಸ್ ಮೇಲೆ ಒಂದು ಗಿಡಕ್ಕೆ 2,000 ಅಂತ ಲೆಕ್ಕ ಹೇಳಿದ್ರು 2 into 2, 2 into 200.
ಹ್ಞೂ ಹ್ಞೂ. ಈಗ ನೀವು ಎಷ್ಟು ಇದರಲ್ಲಿ ಹಾಕ್ಕೊಂಡಿದ್ದೀರಾ ಸರ್ ಈಗ?
ಈಗ ಇದು ನಾನು ಬರೀ ಅರ್ಧ ಎಕರೆಯಲ್ಲಿ ಮಾಡಿದ್ದೀನಿ.
ಅರ್ಧ ಎಕರೆಲ್ಲಿ 200 ಸಸಿ ಸರ್.
ಅರ್ಧ ಎಕರೆಯಲ್ಲಿ 200 ಸಸಿ ಮಾಡಿದ್ದೀನಿ. ಅಂದರೆ ಈ 8x8 ಮಾಡಿದ್ದೀನಿ.
ಹ್ಞೂ ಹ್ಞೂ.
ಸೊ ಈ ಲೆಕ್ಕದಲ್ಲಿ ಹೋದರೆ ಒಂದು ಎಕರೆಗೆ 400 ಸಸಿ ಕೊಡುತ್ತೆ.
1 ಎಕರೆ 400 ಸಸಿ ಸರ್.
ಒಂದು ಎಕರೆಗೆ 400 ಸಸಿ ಕೊಡುತ್ತೆ. ಬಟ್ ನನ್ನ ಯೋಜನೆ ಏನಪ್ಪ ಅಂದರೆ, ಇದು ಹೆಬ್ಬೆ ಬೆಳೆಯೋದು ಅಷ್ಟೇ ಅಲ್ಲ, hebbevu 8x8 ಮಾಡಿದ್ದೀನಿ. ಸೊ ಇಲ್ಲಿದೆಯಲ್ಲ, ಇದು ಕುರಿಮರಿಗಳಿಗೆ, ಹಸುಗಳಿಗೆ ಉತ್ತಮವಾದ ಮೇವು.
ಹ್ಞೂ. ಹಾಂ ಹಾಂ.
ಈಗ 2018-19 ನಮ್ಮೂರಲ್ಲಿರೋ ಕುರಿ ಮಂದಿಗೆ ಎಷ್ಟೋ ಜನಕ್ಕೆ ಇದೆ, hebbevu ಹಾಕ್ಕೊಳ್ರಿ ಬಾರ್ಡ್ರು ತುಂಬ ತುಂಬ ಚೆನ್ನಾಗಿ ಮರಿಗಳು ಮೇಯ್ತವೆ ಅಂತ ಹೇಳಿದೆ. ನಾನು ಮರಿ ಮೇಯಿಸ್ತಾ ಇದ್ದೆ, ಆವಾಗೆಲ್ಲ ನಕ್ಕರು ನನಗೆ. ಈಗ ಇವತ್ತು hebbevu ಎಲ್ಲಿದೆ ಅಂದರೆ ಅಲ್ಲಿ ಓಡೋಗಿ ಬರ್ತಾರೆ. ಒಬ್ಬ ಕುರಿ ಕಾಯೋ ಹುಡುಗನೇ ನಂಗೆ, ಇಲ್ರಿ ಅಣ್ಣಾರ ನೀವು ಆವಾಗ ಹೇಳಿದ್ರಿ ಹೊಲ ತುಂಬ ಹಾಕ್ಕೊಂಡಿದ್ರೆ ನಾವು ಯಾರು ಹೊಲಕ್ಕೆ ಹೋಗೋದು ಬೇಕಾಗಿರಲ್ಲ, ಟಗರು ಮರಿ ಏನ್ರಿ ಒಂದೇ ತಿಂಗ್ಳಿಗೆ ಕೈ ಬರಕತ್ತಾವ ನಮ್ಮ ಅದ್ರ ಮೇಯ್ಸೋದ್ರಿಂದ ಅಂತ ಎಷ್ಟೋ ಜನ ಹೇಳ್ತಾರೆ.
ಹ್ಞೂ ಹ್ಞೂ.
ಸೊ ಹಾಗೆ ಇದು ಮೇವಾಗಿ ಕೂಡ ತುಂಬ ಕೆಲಸ ಮಾಡುತ್ತೆ. ಸೊ ಈಗ ಇಲ್ಲಿ 8x8 ಮಾಡಿರೋದು ಉದ್ದೇಶ ಏನಪ್ಪ ಅಂದ್ರೆ ನನ್ನ ಟಗರುಗಳಿಗೆ ಮೇವು ಆಗಬೇಕು ಅಂತ. ಅಂದರೆ ಈಗ ಮಳೆಗಾಲ ಆಯಿತು, ಈಗ ಇನ್ನೂ 1-1.5 ತಿಂಗಳು ನನಗೆ ಮೇವು ಸಿಗುತ್ತೆ ಹೊರಗಡೆಗೆ, ಆಮೇಲೆ ಮೇವಿನ ಅಭಾವ ಶುರು ಆಗುತ್ತೆ. ಸೊ ಆವಾಗ ನಾನೇನಿಲ್ಲ, ದೊಡ್ಡಿ ತೊಗೊಂಬರ್ತೀನಿ, ಸವರ್ತೀನಿ, ಬಿಡಿಸ್ತೀನಿ, ಟಗರು ಮರಿಗಳು ಸುತ್ತ ಅಡ್ಡಾಡಿ ಮೇಯ್ತವೆ.
ಹೌದು. ಹೌದು ಹೌದು ಹೌದು. ಹ್ಞೂ ಹ್ಞೂ ಈಗ ನಾನು ಇಲ್ಲಿ ಮಧ್ಯಕ್ಕೆ ಇದನ್ನ ಹಾಕೊಂಡಿರೋದು ಸರ್ ನೀವು ಈಗ?
ಇದು ನುಗ್ಗೆ. ಇದು ಹಾಕಿರೋದು ಒಂದು ಗಿಡ ಚಿಕ್ಕಿದ್ದಾಗ ಎರಡು ವರ್ಷ ನಮ್ಗೆ ಕಾಯಿ ಕೊಟ್ಟು, ಈಗ ಇನ್ನು ಮುಂದೆ ಕಾಯಿ ಕೊಡುತ್ತೆ ಅನ್ನೋ ಭರವಸೆ ನಂಗಿಲ್ಲ.
ಹ್ಞೂ ಹ್ಞೂ
ಆದರೆ ಇಲ್ಲಿ ನೈಟ್ರೋಜನ್ ಮಾಡುತ್ತೆ ಒಂದು. ಎರಡನೇದು ಇಲ್ಲೆಲ್ಲ ನೋಡ್ತಾ ಇದೀವಲ್ಲ, ಈ ಚಿಗುರುಗಳು ಏನಿದೆಯಲ್ಲ, ಚಿಗುರುಗಳನ್ನು ಮೇವಾಗಿ ಬಳಸ್ಬೋದು. ಇಲ್ಲಿ ನಾನು ಒಂದಿನ ಹಸು ಬಿಟ್ಟೆ ಅಂದರೆ ಒಂದು ದಿನ ಆರಾಮಾಗಿ ದೊಡ್ಡ ಒಂದು ಕಾಂಕ್ರೀಟ್ ಹಸು ಇದೆ, ಒಂದು ಈ ಹೊಲದಲ್ಲಿ ಅರ್ಧ ಎಕರೆಯಲ್ಲಿ 2 ದಿನ ಆರಾಮಾಗಿ ನುಗ್ಗೆ ಮೇಯ್ದು ಹೋಗ್ಬಿಡುತ್ತೆ. ಇದು ಚಿಗುರು ಬಂದಾಗ ನಾನು ತೊಗೊಂಬಂದು ಇಲ್ಲಿ ಕಟ್ಟಿದೆ ಅಂದರೆ 4 ಗಿಡ ಮೇಯ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಈಗ ಅಂತರ ಬೆಳೆಯಾಗಿ ನಾನು ಬೇರೆ ಯಾವ್ದು ಬೆಳ್ಕೊಬೋದು ಸರ್? ಈಗ ನೀವು ಉಳ್ಳಿ ಇದರಲ್ಲಿ ಹೆಬ್ಬೇವದಲ್ಲಿ
ಯಾವುದಕ್ಕೆ ಅಂತರ ಬೆಳೆಯಾಗಿ ಈಗ ಈ ವರ್ಷ ಮಾತ್ರ ನಾವು ಮಾಡ್ಬೋದು, ನೆರಳಾಗ್ಬಿಡುತ್ತೆ.
ಹಾಂ ಹಾಂ
ಹೆಬ್ಬೇವಲ್ಲಿ ಅಂತರ ಬೆಳೆಯಾಗಿ ಮಾಡೋದು ಸಾಧ್ಯ ಸಾಧ್ಯ.
ಎಷ್ಟು ವರ್ಷದವರೆಗೂ ಮಾಡ್ಕೋಬೋದು ಸರ್ ಅಂತರ ಬೆಳೆ?
2 ವರ್ಷ, 2 ವರ್ಷ, ಮೂರನೇ ವರ್ಷ ನಾನು ಟ್ರೈ ಮಾಡ್ತಾ ಇದ್ದೀನಿ.
2 ವರ್ಷ ಅಷ್ಟೇ. ಹ್ಞೂ ಹ್ಞೂ
ಈಗ ಸೆಪ್ಟೆಂಬರ್ 2 ವರ್ಷ ಆಯಿತು. ಈಗ ಹಿಂಗಾರಿಗೆ ಗೊಬ್ಬರದ ಬೀಜ ಉಗ್ಗಿ ನೋಡಬೇಕು ಅಂತಿದ್ದೀನಿ.
ಹ್ಞೂ ಹ್ಞೂ
ನೋಡಿದ್ಮೇಲೆ ನಾನು ಹೇಳಬಲ್ಲೆ, ಅದಕ್ಕಿಂತ ಬರಲ್ಲ ಅನ್ನೋ ನನ್ನ ಅಭಿಪ್ರಾಯ.
ಹ್ಞೂ ಯಾಕಂದ್ರೆ ನೆರಳಿಗೆ ಯಾವೂ ಬರಲ್ಲ.
ಟ್ರೈ ಮಾಡೋಕ್ಕೆ ಹೋಗ್ಬಿಡಿ, ನನ್ನ ಫೀಡ್ಬ್ಯಾಕ್ ನೋಡಿ ಬೇಕಾದ್ರೆ ಮಾಡ್ತೀನಿ ಅಂದರೆ wait and see for another 2 to 3 months.
ಹ್ಞೂ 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 ಹ್ಞೂ
So ಇದರಲ್ಲಿ ನನ್ನ ಉದ್ದೇಶ ಇರೋದು hebbevu ಟಂಗಿಗಳೇನಿದೆ ಅದನ್ನು ಸವರಿ ನಾನು ಮೇವಾಗಿ ಬಳಸಬೇಕು ಅನ್ನೋದೇ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ.
ಸೊ ಮಧ್ಯದಲ್ಲಿ ನುಗ್ಗೆ ಹಾಕಿದ್ದೀನಿ. ಅದು ಯಾಕಪ್ಪ ಅಂದರೆ 2 ವರ್ಷ ನನಗೆ ಸಸಿ ನಾಟಿ ಮಾಡೋದಲ್ಲ, ಅದ್ರ ಖರ್ಚು ಕೊಡುತ್ತು. ಎರಡನೇದು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಮೂರನೇದು ಇದೇನಾದ್ರು ಬೆಳೆ ಬಂತು ಅಂದರೆ ಒಂದು ನಾನು ನುಗ್ಗೆ ಪುಡಿ ಸೊಪ್ಪಾಗಿ ಬಳಸ್ತೀನಿ, ಪುಡಿಯಾಗಿ ಬಳಸ್ಕೋಬೋದು.
ಹೌದು.
ಎರಡನೇದು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಮೂರನೇದು ಮೇವಾಗಿ ಬಳಸ್ಬೋದು.
ಹ್ಞೂ ಹ್ಞೂ.
ಸೊ ಆ ಉದ್ದೇಶಕ್ಕೆ ನುಗ್ಗೆ ಕಾಯಿ ಬೈಕೇನೇ ಇಲ್ಲ, ಈ ನೆರಳಲ್ಲಿ ಕಾಯಿ ಕೊಡಲ್ಲ. ಕಾಯಿ ಕೊಟ್ಟರು ನನಗೆ ಈಗ ಅದ್ರದ್ದು ಅವಶ್ಯಕತೆ ಇಲ್ಲ. ಅದು ನಾನು ನೈಟ್ರೋಜನ್ ಗಿಡಗಳಿಗೆ ಇದಕ್ಕೆ ನಾನು ಹೊಸ ಗೊಬ್ಬರ ಹಾಕೋಕ್ಕೆ ತಯಾರಿಲ್ಲ, ನುಗ್ಗೆ ಗೊಬ್ಬರ ಮಾಡಿಕೊಡ್ಬೇಕು.
ಹೌದೌದು ಸರ್. ಹ್ಞೂ ಹ್ಞೂ.
ನನಗೆ ಬೇಕಾದಾಗ ಸೊಪ್ಪು, ನುಗ್ಗೆ ಸೊಪ್ಪು ಬೇಕಾದಾಗ ನನಗೆ ಹಸುಗಳಿಗೆ ಸೊಪ್ಪು ಸಿಕ್ಕರೆ ಸಾಕು.
ಹೌದು. ಈ ಹೆಬ್ಬೇವದಲ್ಲಿ ಬರೋ ರೋಗ ಏನು ಅಂತ ಏನು ಇರಲ್ಲ ಸರ್? ಮಾಮೂಲಿ ರೋಗಗಳು ಬರೋದಿಲ್ಲ.
ಯಾವ ಬೆಳೆಗಳಿಗೂ ರೋಗ ಅನ್ನೋದಿಲ್ಲ.
ಹ್ಞೂ.
ಬಂದಿದೆ ಅಂದರೆ ಅದರ ಬೆಳವಣಿಗೆ ಕುಂಠಿತ ಮಾಡೋದಕ್ಕೆ ಬಂದಿರುತ್ತೆ. ಈಗ ನಾವು ಅದರಿಂದ ಒಂದು ಒಳ್ಳೆಯ ಇಳುವರಿ ನಿರೀಕ್ಷೆ ಮಾಡಿದ್ವಿ ಅಂದರೆ ಈ ರೋಗ ಅದಕ್ಕೊಂದಿಷ್ಟು ತೊಂದರೆ ಮಾಡ್ಬೋದು.
ಹಾಂ ಹಾಂ.
ಸೊ ಹಾಗಾಗಿ ಆ ಬೆಳೆ ತಗೊಳ್ಳೋವರೆಗೂ ಆ ರೋಗನ ನಿಯಂತ್ರಣ ಮಾಡ್ತೀವಿ ಪ್ರತಿಯೊಬ್ಬರು. ಇಲ್ಲಪ್ಪ ಅದರದ್ದು ಹೆಚ್ಚು ಬೈಕೇನೇ ಇಲ್ಲ, ಅದು ಎಷ್ಟು ಬರುತ್ತೋ ಅಷ್ಟು ತೊಗೋತೀವಿ ಅಂದರೆ ರೋಗ ರೋಗನೇ ಅಲ್ಲ.
ಹ್ಞೂ.
ಎಲೆಗೆ ತೊಂದರೆ ಬರುತ್ತೆ, ಎಲೆ ಉದುರುತ್ತೆ.
ಅಂದರೆ ಸಾಮಾನ್ಯವಾಗಿ
ಎಲೆ ಉದುರಿದ ಅರ್ಥ ಏನಪ್ಪ ಅಂದರೆ ಅದ್ರ ವಯಸ್ಸಾಗಿ ಉದುರುತ್ತೆ, ಹೊಸ ಎಲೆ ಬರೋದಕ್ಕೆ ಅನುಕೂಲ ಮಾಡಿಕೊಟ್ಟಿದೆ ಅಂತ.
ಸರ್, ಈಗ ಇನ್ನೊಂದು ಪ್ರಶ್ನೆ ನನಗೆ ಬರ್ತಿರೋದು, ಈಗ ಕೆಲವೊಬ್ಬರಿಗೆ ಬೋರ್ ಇರುತ್ತೆ, ಕೆಲವೊಬ್ರಿಗೆ ಬೋರ್ ಇರಲ್ಲ. ಈಗ ನಂದು ಡ್ರೈ ಲ್ಯಾಂಡ್ ಐತೆ, ಒಣಭೂಮಿ, ನಾನು ಅದಕ್ಕೆ ಬೆಳಿಬೋದಾ ಈ hebbevu ಅಂತ ಕೇಳ್ಬೋದಾ ಸರ್?
ಅಲ್ಲ, ಹೆಬ್ಬೇವೇನು ಎಲ್ಲ ಬೆಳೆನೂ ಬೆಳಿಬೋದು. ಈ ಬಾರಿ ಗಿಡ, ಕರಿಜಾಲಿ ಗಿಡ, ಆಮೇಲೆ ನಮ್ಮ ದೇಸಿ ಬೇವು, ಎಲ್ಲ ಮರಗಳು ಅವಕ್ಕೆ ನೀರು ಯಾರು ಕೊಡ್ತಾರೆ, ಬೆಳೀತಾರೆ. ಸೊ ಇದು ಬೆಳೆಯುತ್ತೆ. ಎಷ್ಟೋ ಉದಾಹರಣೆಗಳಿದೆ, ಎಷ್ಟೋ ಜನ ಬದುವಿಗೆ ನೀರು ಕೊಡದೇ ಇರೋ ಬದುಗಳಿಗೆ ನೋಡಿದ್ದೀನಿ ನಾನು. ಆದರೆ ನೀರು ಕೊಟ್ಟರೆ 6 ಅಥವಾ 7 ವರ್ಷಕ್ಕೆ ಕಟಾವಿಗೆ ಬರ್ಬೋದು. ನೀರು ಕೊಡದೆ ಹೋದರೆ 10-12 ವರ್ಷಕ್ಕೆ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾವು ಎದಕ್ಕೆ ಬೆಳೀತಾ ಇದ್ದೀವಿ? ಟಿಂಬರ್ಗೆ ಅಂತ ಬೆಳೀತಾ ಇದ್ದೀವಿ ಅಂದರೆ ಬೋರ್ ಹಾಕ್ಸಿ ನೀರು ಕೊಟ್ಟು ಬೆಳೆಯೋದು ಉತ್ತಮ ನನ್ನ ಅಭಿಪ್ರಾಯ. ನಿಮ್ಗೆ 6 ಅಥವಾ 7 ಅಥವಾ 8 ವರ್ಷಕ್ಕೆ ಬಂದುಬಿಡುತ್ತೆ, ಅದ್ರ ಖರ್ಚು ತೆಗೆದುಬಿಡುತ್ತೆ. ಇಲ್ಲಪ್ಪ ನಮಗೆ ಆಗ್ತಾಯಿಲ್ಲ, ವೇಸ್ಟ್ ಲ್ಯಾಂಡ್ ಇದೆ, ಅದನ್ನು ಯಾರೂ ಮಾಡ್ತಾಯಿಲ್ಲ ಅಥವಾ ಯಾರೂ ಮಾಡೋದು ಬೇಡ, ನಾನೊಂದು ಬಾರ್ಡ್ರ್ ಫಿಕ್ಸ್ ಮಾಡ್ತೀನಿ, ನನಗೊಂದು ಖಾಲಿ ಇರೋದು ಬೇಕಾಗಿಲ್ಲ, ಈ ಥರ ಏನಾದ್ರು ಒಂದು ನೇರಳೆ ಇರಲಿ, ಕಾಡು ಬೆಳೀಲಿ ಅನ್ನೋದು ಅಭಿಪ್ರಾಯ ಇತ್ತಂದರೆ hebbevu ತುಂಬ ಉತ್ತಮ.
ಹ್ಞೂ ಹ್ಞೂ
ಒಂದೇ ರಿಸ್ಕ್ ಇದೆ, ಸುತ್ತಮುತ್ತ ಆಡು ಕುರಿ ಮೇಯ್ಸೋರಿದ್ದರೆ ಹೆಬ್ಬೆ ಬೆಳವಣಿಗೆಗೆ ಅನುಕೂಲ ಮಾಡಿಕೊಡಲ್ಲ.
ಆಗಲ್ಲ.
ಯಾಕಂದರೆ ಇದು ಒಳ್ಳೆ ಮೇವು ಅಂತ ಆವಾಗಲೇ ಹೇಳ್ತಾ ಇದ್ನಲ್ಲ, ನಂತರ ಅವರು ಕೂಡ ಮೇಯಿಸ್ತಾರೆ ಒಳ್ಳೆ ಮೇವು.
ಹೌದೌದು.
ಸೊ ಅದಕ್ಕೆ ನೀವು ಕಾಳಜಿ ಮಾಡ್ತೀನಿ ಅಥವಾ ಬಾರ್ಡ್ರ್ ಇದೆ ಬೇಲಿ ಹಾಕ್ಕೊಂಡಿದ್ದೀನಿ ಅಂದರೆ hebbevu ಮಾಡೋದು ಉತ್ತಮ.
ಇದು ಈಗ ನೀವು ಮಾಡ್ಕೊಂಡು ಹೈ ಡೆನ್ಸಿಟಿಯಲ್ಲಿ ಮಾಡ್ಕೊಂಡ್ರೆ ಸರ್ ಇದು?
ಹಾಂ, ನಾನು ಹೈ ಡೆನ್ಸಿಟಿಲಿ ಮಾಡ್ಕೊಂಡೆ.
ಹ್ಞೂ ಹ್ಞೂ
ಯಾಕಪ್ಪ ಅಂದರೆ ನನ್ನ ಕುರಿಗಳಿದೆ, ಟಗರುಗಳಿದೆ. ಸೊ ಇದನ್ನು ಟಿಂಬರು ಅಂತ ಮಾರೋದಕ್ಕಿಂತ ನನಗೆ ಮೇವಿಗೊಂದು ಆಸರೆ, ಮೇವಿಗೊಂದು ಉತ್ತಮವಾದ ಬೆಳೆ ಬೇಕಾಗಿತ್ತು. ಸೊ ಹಾಗಾಗಿ ಹೆಬ್ಬೆ ಮಾಡ್ಕೊಂಡಿದ್ದೀನಿ. ಸೊ ಹಸುಗಳು ಮತ್ತು ಕುರಿ ಮೇಕೆ ತುಂಬ ಚೆನ್ನಾಗಿ ತಿಂತವೆ, ಆಮೇಲೆ ತುಂಬ ಚೆನ್ನಾಗಿ ಮಾರುಕಟ್ಟೆಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಹೆಬ್ಬೆ ಮಾಡ್ಕೊಂಡಿದ್ದು ನಾನು.
ಹ್ಞೂ ಹ್ಞೂ.
ಇದರಲ್ಲಿ ಆ ಟಿಂಬರ್ ಇದೆ, ನಂಗೆ ಗೊತ್ತು, ನಾನು ಆಲ್ರೆಡಿ ಮಾರಿದ್ದೀನಿ. ಒಂದು ನಾನೊಂದು ಒಂದು 5.5 ವರ್ಷ ಅಥವಾ 6 ವರ್ಷದ ಒಳಗೆ ಮಾರಿದೆ ನಾನು. ಒಂದು 23 ಗಿಡ ಕೊಟ್ಟೆ, 44,000 ಬಿಲ್ ಆಯಿತು ಬರೀ ಹೆಬ್ಬೇವಿಂದ.
ಓ, ಹೆಬ್ಬೇವಿಂದನೇ?
ಅದು ನಾನು ಬೇಕು ಅಂತ ಹಾಕಿದ್ದಲ್ಲ, ಸಿಲ್ವರ್ ಓಕ್ ಸಸಿ ತರುವಾಗ ಅದರಲ್ಲಿ ಮಿಕ್ಸ್ ಆಗಿ ಬಂದಿರೋ ಸಸಿಗಳು ಹೊಲ ತುಂಬ ಅಲ್ಲಲ್ಲಲ್ಲಲ್ಲ ಆಗ್ಬಿಟ್ಟಿತ್ತು.
ಹ್ಞೂ
ನನಗೆ ನಿಂಬುಗೆ ಹೂವಾಗೋದಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ, ನೆರಳು ಜಾಸ್ತಿ ಆಗಿ. ಸೊ ಹಾಗಾಗಿ ಅದನ್ನು ತೆಗೆಯೋ ಸಂದರ್ಭ ಬಂತು.
ಹ್ಞೂ ಹ್ಞೂ.
ಆಮೇಲೆ ಗಿಡಗಳು ತುಂಬ ಎತ್ತರ ಹೋಗಿದ್ದು, ಮತ್ತೆ ಗಾಳಿಗೆ ಏನಾದ್ರು ಬಿತ್ತು ಅಂದರೆ ಮತ್ತೆ ಒಂದು 4 ಗಿಡ ಹಾಳಾಗಬಾರ್ದಲ್ಲ ಅನ್ನೋ ಒಂದು ಉದ್ದೇಶಕ್ಕೆ 5.5 ವರ್ಷಕ್ಕೆ ಮಾಡಿದೆ ನಾನು.
ಎಷ್ಟು ಹೈಟ್ ಬರುತ್ತೆ ಸರ್ ಇದು?
ಈಗ ನಾವು ನೋಡ್ತಾ ಇದೀವಲ್ಲ, ಇದು ಈಗ ಆಲ್ಮೋಸ್ಟ್ ಇದು ಒಂದು 18 ಅಡಿ 20 ಅಡಿ ಇದೆ ಇದು.
ಹಾಂ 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 ಹಾಂ.
ಓಕೆ, ಈಗ ಒಂದು ಮಳೆಗಾಲ ಬಂದಾಗಿಂದ ಸವರಿಲ್ಲ ಇದನ್ನು. ನಾವು ಸವರ್ತಾ ಹೋದಂಗೆಲ್ಲ ಎತ್ತರ ಹೋಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಟಿಂಬರ್ ಬೆಳೆಗಳು ಅಷ್ಟೇ, ನಾವು ಅದನ್ನು ಪ್ರೂನಿಂಗ್ ಎಷ್ಟು ರ್ಯಾಪಿಡಾಗಿ ಮಾಡ್ತೀವಿ, ಎಷ್ಟು ಫಾಸ್ಟಾಗಿ ಪ್ರೂನಿಂಗ್ ಮಾಡ್ತೀವಿ, ಅಷ್ಟು ರ್ಯಾಪಿಡಾಗಿ ಎತ್ತರ ಹೋಗ್ತಾ ಹೋಗುತ್ತೆ. ಒಂದು. ಎರಡನೇದು ನೋಡಿರಿ, ನಾವು ಹೈ ಡೆನ್ಸಿಟಿ ಮಾಡಿದ್ದೀವಲ್ಲ, ಅವಕ್ಕೆ ಅಗಲ ಹೋಗೋದಕ್ಕೆ ಅವಕಾಶನೇ ಇಲ್ಲ, ಎತ್ತರನೇ ಹೋಗಬೇಕು.
ಹ್ಞೂ. ಹೌದೌದು.
ಅಂದರೆ ಬಾರ್ಡ್ರಿಗೆ ಮಾಡೋರಿಗೆ ಒಂದು ಕಿವಿ ಮಾತು ಏನಪ್ಪ ಅಂದ್ರೆ, ಒಂದು ಸಾಲು ಮಾಡಿಬಿಡಿ, 3 ಸಾಲು ಮಾಡಿ, ಆವಾಗ ತುಂಬ ಚೆನ್ನಾಗಿ ಮೇಲೆ ಹೋಗ್ತವೆ. ಸೊ 2-3 ಸಾಲು ಮಾಡಿದರೆ 2 ಸಾಲು ಇರೋರು ಅಗಲ ಹೋಗ್ತವೆ, ಬಟ್ ಮಧ್ಯದಲ್ಲಿ ಬರೋ ಸಾಲು ಮತ್ತು ಅದಕ್ಕೆ ಹತ್ಕೊಂಡಿರೋ ಬೆಳೆಗಳು ಏನಿದೆ ಟೊಂಗೆಗಳು, ಅವು ನೇರನೇ ಹೋಗೋದಕ್ಕೆ ಪ್ರಯತ್ನ ಪಡ್ತವೆ. ಸೊ ನಮಗೊಂದು ವಿಂಡ್ ಬ್ಯಾರಿಯರ್ ಆಗಿ, ಹೀಟ್ ವೇವ್ ಬ್ಯಾರಿಯರ್ ಆಗಿ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. 3 ಸಾಲು ಮಿನಿಮಮ್ ಬಾರ್ಡ್ರಿಗೆ ಮಾಡೋದಿತ್ತಂದರೆ 3 ಸಾಲು ಮಿನಿಮಮ್ ಮಾಡಿ, ಮಿನಿಮಮ್ 3 ಸಾಲು ಮಾಡಿ.
3 ಸಾಲ ಮಿನಿಮಮ್ ಸರ್.
ಈಗ 8x8 ಮಾಡ್ತಿರೋದು, 6x8 ಮಾಡ್ತಿರೋ, ಜಿಗ್ಜಾಗಲ್ಲಿ ಮಾಡ್ತಿರೋ, ಹೇಗಾದರೂ ಮಾಡಿ, ಏನಾದರೂ 3 ಸಾಲು ಮಿನಿಮಮ್ ಮಾಡಿ.
ಹ್ಞೂ ಹ್ಞೂ
ಸೊ ಅವಾಗ ಬಾರ್ಡ್ರು ಸ್ಟ್ರಾಂಗ್ ಆಗಿರುತ್ತೆ, ಮಜಬೂತಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದು ಮಾರ್ಕೆಟಿಗೆ?
ನಮ್ಮಲ್ಲಿ ಇದು ಹೇಳೋಕೆ ಹೋದರೆ 5.5 ವರ್ಷಕ್ಕೆ ನಾನು ಕೊಟ್ಟಿದ್ದೀನಿ, 5.5 ವರ್ಷಕ್ಕೆ ನಾನು ಮಾರಿದ್ದೀನಿ, ತುಂಬ ಚೆನ್ನಾಗಿ ಬಂತು.
5.5 ವರ್ಷಕ್ಕೆ. ಹ್ಞೂ ಹ್ಞೂ
ಕಟ್ ಮಾಡೋನು ಕೂಡ ಇದಿಲ್ಲ ಸರ್, ಇಷ್ಟು ಬೇಗ ಬರಲ್ಲ, ಬಟ್ ನಿಮ್ಮದು ತುಂಬ ಚೆನ್ನಾಗಿ ಬಂದಿದೆ, ನೀವು ಆದಷ್ಟು ಹೆಬ್ಬೇವಿಗೆ ಒಲವು ಕೊಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಒಂದು ಗಿಡದಿಂದ ಏನು ನಾನು ಲಾಭ ನಿರೀಕ್ಷೆ ಮಾಡ್ಬೋದು ಸರ್?
ಈಗ ಈಗ ಇದರಿಂದ ಅಂತೂ ಬಂದಾಗ ನಾ ಹೇಳಬಲ್ಲೆ.
ಹಾಂ.
ಈಗ ನಾನೇನೊಂದು 23 ಗಿಡ ಕೊಟ್ಟೆ, ಒಂದು ಗಿಡಕ್ಕೆ 2,000 ರೂಪಾಯಿವರೆಗೂ ಆದಾಯ ತೊಗೊಂಡಿದ್ದೆ hebbevu 5.5 ವರ್ಷಕ್ಕೆ.
ಹ್ಞೂ ಹ್ಞೂ ಹ್ಞೂ. 5.5 ವರ್ಷಕ್ಕೆ. ಹ್ಞೂ ಹ್ಞೂ. ಲಾಭ ಅಂತ ನಿರೀಕ್ಷೆ ಮಾಡೋಕ್ಕಿಂತ ಹೊಲಕ್ಕೆ ಬೇಲಿಯಾಗಿರುತ್ತೆ ಅನ್ನೋದಕ್ಕೆ ನಾವು ನಿರೀಕ್ಷೆ ಮಾಡ್ಬೋದು, ಅಥವಾ ಮೇವಿಗೆ.
ಮೇವಿಗೆ ಮೊದಲು ಬಳಸಿ, ಮೇವಿಗೋಸ್ಕರ hebbevu ಮಾಡ್ಕೊಳ್ಳಿ.
ಮೇವಿಗೆ. ಹ್ಞೂ.
ನಮಗೆ ಟಗರು ಮರಿಗಳು 2-2.5 ತಿಂಗಳಿಗೆ ಮಾರೋ ಮರಿಗಳು ಒಂದು ತಿಂಗಳು ಒಂದು ವಾರಕ್ಕೆ ರೆಡಿ ಆಗ್ತವೆ.
ಹೌದೌದು.
ಮರಿಗಳು ಮಾರಾಟಕ್ಕೆ ಬರ್ತವೆ. ದೊಡ್ಡ ಕುರಿಗಳು, ಟಗರು ಮರಿಗಳು ಕೂಡ ಕೊಬ್ಬಿಗೆ ಬೇಗ ಬರ್ತವೆ. ಸೊ ಮೇವಿಗೋಸ್ಕರ ಮಾಡಿ.
ಹ್ಞೂ.
ಟಿಂಬರ್ ಏನಿದೆ ಅದು ಬೋನಸ್ಸೇ ನಮಗೆ. ಅದು ಎಲ್ಲೂ ಹೋಗಲ್ಲ, ನಮ್ಮ ಬಂದ್ಬಿಟ್ಟು ನಮ್ಮ ಹೊಲದಲ್ಲೇ ಇರುತ್ತೆ.
ಹೌದು.
ನಮ್ಮ ಹೊಲದಲ್ಲೇ ಇರೋರು ನಮಗೆ ಬರುತ್ತದು. ಸೊ ಬರಲ್ಲವರೆಗೂ ಬರುತ್ತೆ ಅಂತ 5 ವರ್ಷ ಕಾಯೋದು ಬೇಕಾಗಿಲ್ಲ. ಮೇವಾಗಿ ಬಳಸಿ.
ಹ್ಞೂ
ಉತ್ತಮವಾದ ಮೇವು, ನೀವು ಎಲ್ಲೂ ಹೊರಗಡೆ ಹೋಗ್ಬೇಕಾಗಿಲ್ಲ. ದಿನಕ್ಕೆ ದಿನ ಬರೋದು, ಉದ್ದನ್ನು ದೊಟ್ಟಿ ಮಾಡ್ಕೊಳ್ಳೋದು, ದಿನಕ್ಕೆ 4 ಗಿಡ ಸಾವಿರಿದ್ರೆ 10 ಮರಿಗಳು ಆರಾಮಾಗಿ ಮೇಯ್ತವೆ.
ಹ್ಞೂ.
ಇಲ್ಲಿ ಬರ್ತೀನಿ, ಅಲ್ಲಿಂದ ಇಲ್ಲಿಗೆ 300 ಮೀಟ್ರ್ ಆಗಲ್ಲ. ಅಲ್ಲಿಂದ ಇಲ್ಲಿ ಟಗರು ತೊಗೊಂಬರೋದು, 3 ಗಿಡ, ಒಂದು ಬಿಟ್ಟು ಒಂದು ಆಲ್ಟರ್ನೇಟ್ ಗಿಡ, 3 ಗಿಡ ಸವರೋದು, 10 ಮರಿಗಳು ಸುತ್ತ ಅಡ್ಡಾಡಿ ಮೇಯ್ತವೆ. ಮೇಯ್ದ ಮೇಲೆ ಮಾಕೊಂಡಿರ್ತವೆ. ನಾ ಬರ್ತೀನಿ, ವಾಪಸ್ ಓಡಿಸ್ಕೊಂಡು ಹೋಗ್ಬಿಡ್ತೀನಿ.
ಯಾವುದೋ ಮೇವಿನ ಕೊರತೆನೂ ಇಲ್ಲ, ಏನಿಲ್ಲ. ಹ್ಞೂ.
ಈಗ ಇಲ್ಲಿ ಮೇವಾಯಿತು ಟಗರುಗಳಿಗೆ, ಅದರದ್ದು ಆಯಾಸ ಆದಮೇಲೆ ನಾನು ಆಲೋಚನೆ ಮಾಡಿ ಯಾವಾಗ ತೆಗಿಬೇಕು ಅಂತೀನಿ, ಆವಾಗ ನನಗೆ ಟಿಂಬರು ಬಂತು.
ಹೌದೌದು.
ಎಲ್ಲ ಮಣ್ಣಲ್ಲೂ ಬರುತ್ತೋ ಇಲ್ಲೋ ಅದನ್ನು ನಾವು ಸ್ಟಡಿ ಮಾಡಿ ನಿಮ್ಮ ನಿಮ್ಮ ಆಯ್ಕೆ.
ಹ್ಞೂ ಹ್ಞೂ ಹ್ಞೂ. ಇದು ನಿಮ್ದು ಯಾವ ಮಣ್ಣು ಸರ್ ಇದು?
ಇದು ಕೆಂಪು ಗಚ್ಚು ಮಣ್ಣು.
ಕೆಂಪು. ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಒಂಚೂರು ಕೆರೆ ಮಣ್ಣೇನೋ ಹಾಕಿರೋ ಹೊಲ ತೊಗೊಂಡಿದ್ದಿದೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ.
ಇಲ್ಲಿ ಭತ್ತ ಮಾಡಿದ್ರು ಅಂತ ಕೇಳಿದ್ದೀನಿ.
ಹ್ಞೂ
ಹಾಗಾಗಿ ಇಲ್ಲೊಂಚೂರು ಹಾಕಿ ಮಣ್ಣು ಇರ್ಬೋದು ಇದರಲ್ಲಿ.
ಹ್ಞೂ
ಇದ್ರದ್ದು ನನಗೆ ಅನುಭವ ಇಲ್ಲ. ಬಟ್ ಅಲ್ಲಿ ಗಚ್ಚು ಮಣ್ಣು ಏನು ಓಪನ್ ಒರಿಜಿನಲ್ ಲ್ಯಾಂಡ್ ಏನಿದೆಯಲ್ಲ, ಅಲ್ಲಿ ನಾನು ಬಂದಿರೋದು ಸಸಿಗಳು ಮಾರಿದ್ದೀನಿ 23, ಅದ್ರ ಮಾತ್ರ ನಂಗೆ ಗೊತ್ತು.
ಹ್ಞೂ ಹ್ಞೂ
ಎಲ್ಲ ಏನು ಬರುತ್ತೆ ಅಂತ ಇನ್ನೂ ಒಂದು 3 ವರ್ಷ ಹೋದರೆ ನಾನು ಹೇಳ್ಬಲ್ಲೆ. 3 ವರ್ಷಕ್ಕೆ ಕಟಿಂಗ್ ಬರುತ್ತಾ ಅಥವಾ ಇನ್ನೂ 2 ವರ್ಷ ಹೆಚ್ಚು ತೊಗೊಳುತ್ತೋ.
ಹ್ಞೂ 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 ಹ್ಞೂ.
ಬಟ್ ಈಗ 2 ವರ್ಷದ ಬೆಳವಣಿಗೆ ನೋಡಿದೆ ಅಂದರೆ ನಾನು ಇನ್ನೆರಡು ವರ್ಷಕ್ಕೆ ಕಟಾವು ಮಾಡ್ಬೋದು ಆಗಿದೆ.
ಕಟಾವು ಮಾಡ್ಬೋದು. ಹ್ಞೂ
ಬಟ್ ತೀರಾ ಅತಿಯಾಗಿ ಆಸೆ ಪಡೋದು ಬೇಡ. 5 ವರ್ಷದ ನಂತರನೇ ಪ್ಲ್ಯಾನ್ ಮಾಡ್ತೀನಿ ಅದಕ್ಕೂ ಕೂಡ.
ಹ್ಞೂ ಹ್ಞೂ. ಈ ನೀರಾದರೆ ಒಂದು ವಾರಕ್ಕೊಮ್ಮೆ ಬಿಡ್ಬೇಕಾ ಅಥವಾ ವಾರದಲ್ಲಿ 2 ಸಲ ಬಿಡಬೇಕಾ ಸರ್?
ಆ ಸಸಿಗಳು ಏನು ನಾಟಿ ಮಾಡಿರ್ತೀವಲ್ಲ ಆವಾಗ 2 ದಿನಕ್ಕೊಮ್ಮೆ ಹಾಕಲೇಬೇಕು ಸಸಿಗಳು ಸೆಟ್ ಆಗೋದಕ್ಕೆ.
ಹ್ಞೂ
ಅದಾದಮೇಲೆ ಮಳೆಗಾಲದಲ್ಲಿ ಹಾಕಿದ್ದೀವಿ ಅಂದರೆ ಮಳೆಗಾಲ ದಾಟಲ್ವರೆಗೂ ಬೇಕಾಗಲ್ಲ.
ಹ್ಞೂ.
ಆವಾಗ ಮಳೆಗಾಲ 3-4 ತಿಂಗಳು ಆಗೋದ್ರಲ್ಲೇ ಒಂದು ಮಟ್ಟಕ್ಕೆ ಬೆಳವಣಿಗೆ ಆಗಿಬಿಡ್ತವೆ. ಸೊ ಅದಾದ ನಂತರ ಬೇಸಿಗೆಯಲ್ಲಿ ನಮಗೆ ಚಾಲೆಂಜ್ ಬರುತ್ತೆ. ನಾನು ಕೊಟ್ಟಿರೋದು 15 ದಿನಕ್ಕೆ ಅಥವಾ 20 ದಿನಕ್ಕೆ ಒಂದು ಬಾರಿ ಹಾಗೆ ಒಂದು ಡ್ರಿಪ್ಪು ಮತ್ತು ಆಲ್ಟರ್ನೇಟಾಗಿ ಸ್ಪ್ರಿಂಕ್ಲರ್ ಕೊಟ್ಟಿದ್ದೀನಿ.
Thank you sir, ತಮ್ಮ ಉಪಯುಕ್ತ ಮಾಹಿತಿಗೆ ಧನ್ಯವಾದ ಸರ್. ನಿಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ ಸರ್.
ಹಾಂ, ಖಂಡಿತ ಕೊಡಿ.
ಯಾರಾದರೂ ಯುವಕರು ಅಥವಾ ಆಗಿರ್ಬೋದು, ರೈತರಾಗಿರ್ಬೋದು, ಏನಾದರೂ ಡೀಟೇಲ್ಸ್ ಕೇಳಿದ್ರೆ ಅವರಿಗೆ ಸಂಪೂರ್ಣ ಮಾಹಿತಿ ಕೊಡಿ sir.
ಯಾವಾಗಲೂ ಯಾವಾಗ ಓ ಖಂಡಿತ ಖಂಡಿತ.
Okay sir.
Duty ಅವರಲ್ಲಿದ್ದರೆ ನಾನು ಫೋನ್ ತಗೊಳ್ಳಲ್ಲ, ಆಮೇಲೆ ವಾಪಸ್ ಫ್ರೀ ಆದಮೇಲೆ ಫೋನ್ ಮಾಡ್ತೀನಿ. ಸೊ ಹಾಗಾಗಿ ನಾವು ಫೋನ್ ಮಾಡಿಲ್ಲ, ಫೋನ್ ತೆಗೆದಿಲ್ಲ ಅಂತ ನಿರಾಸೆ ಆಗೋದೇನು ಬೇಡ. ಒಂದಲ್ಲ ಅಂತ 2 ಬಾರಿ ಫೋನ್ ಮಾಡ್ತೀನಿ, ನಾನು ಖಂಡಿತ ರೆಸ್ಪಾಂಡ್ ಮಾಡ್ತೀನಿ.
Okay sir, thank you sir. ನಮಸ್ಕಾರ ಸರ್.
ನಮಸ್ತೆ.